Vijayavani digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಲೋಕಸಭೆ ಚುನಾವಣೆ ಮುಗಿದು ಹೋಗಿದೆ. ಎಲ್ಲರಿಗೂ ಶಾಕಿಂಗ್ ಆಗಿರುವಂತಹ ಫಲಿತಾಂಶ ಏನಂತ ಹೇಳಿದ್ರೆ ಅದು ಉತ್ತರ ಪ್ರದೇಶದ್ದು. ಕಳೆದ ಎರಡು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಭರ್ಜರಿ ಗೆಲುವನ್ನ ಸಾಧಿಸಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದ್ದಂತಹ bjp ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರೀ ಕುಸಿತವನ್ನ ಕಂಡು ಕೇವಲ ಮೂವತ್ತ್ ಮೂರು ಸ್ಥಾನವನ್ನ ಗೆದ್ದು ಸೋಲನ್ನ ಅನುಭವಿಸುವಂತಾಗಿದೆ. ಹಾಗಿದ್ರೆ ಏನೆಲ್ಲ ಫ್ಯಾಕ್ಟರ್ಸ್ bjp ಸೋಲಿಗೆ ಕಾರಣವಾಯಿತು? ಯಾಕೆ ಈ ರೀತಿ ಉತ್ತರ ಪ್ರದೇಶದಲ್ಲಿ bjp ಭದ್ರಕೋಟೆಯಾಗಿತ್ತು, ಅಲ್ಲೇ ಯಾಕೆ ಸೋಲನ್ನ ಕಂಡಿತು bjp ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಕಳೆದ ಎರಡು ಚುನಾವಣೆಗಳಲ್ಲೂ ಕೂಡ ಎಲ್ಲಾ ಮತದಾರರು ಜಾತಿ ಆಧಾರದ ಮೇಲೆ ವೋಟನ್ನ ಹಾಕಿದ್ದಾರೆ. ಏನಪ್ಪಾ ಅಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಜಾತಿ ಆಧಾರದ ಮೇಲೆ ವೋಟನ್ನ ಹಾಕೋದು ಸರ್ವೇ ಸಾಮಾನ್ಯ. ಆದ್ರೆ ಜಾತಿಯನ್ನ ಮೀರಿ ಕಳೆದೆರಡು ಚುನಾವಣೆಗಳಲ್ಲೂ ಕೂಡ ಒಬಿಸಿ, ದಲಿತ ಸಮುದಾಯ ಹಾಗೆ ಯಾದವ ವರ್ಗದವರು ಎಲ್ಲರೂ ಸೇರಿ bjp ಗೆ ಮತವನ್ನ ಚಲಾಯಿಸಿದ್ರು. ಹಾಗಾಗಿ bjp ಗೆ ಗೆಲುವು ಸರಾಸರಿ ಸಾಗಿತ್ತು. bjp ಗೆಲುವನ್ನ ಬಹಳ ಸುಲಭವಾಗಿ ಕಂಡುಬಿಟ್ಟಿತ್ತು. ಆದ್ರೆ ಈ ಬಾರಿ ಮೂವತ್ತ್ ಮೂರು ಸ್ಥಾನಗಳಷ್ಟೇ. ಯಾಕಪ್ಪ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಮೊಟ್ಟ ಮೊದಲನೇದಾಗಿ ಮುಖ್ಯವಾಗಿ ಸಮಾಜವಾದಿ ಪಕ್ಷದ ಜಾತಿ ವೋಟ್ ಬ್ಯಾಂಕ್ ಯಾವುದು ಅಂದ್ರೆ ಅದು ಯಾದವ ಮತ್ತು ಮುಸ್ಲಿಂ ಸಮುದಾಯ ಆಗಿರುತ್ತೆ. ಸೊ ಹಾಗೇನೆ ಬಿ ಎಸ್ ಪಿ ಉತ್ತರ ಪ್ರದೇಶದಲ್ಲಿ ದುರ್ಬಲವಾಗಿದ್ದ ಕಾರಣದಿಂದಾಗಿ ಈ ಬಾರಿ ಮುಸ್ಲಿಂ ಮತ್ತು ಯಾದವ ಸಮುದಾಯದವರು ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ವೋಟನ್ನು ಹಾಕಿದ್ದಾರೆ. ಮೊಟ್ಟ ಮೊದಲನೇದಾಗಿ ಜಾತಿ ವರ್ಗದ ಮೇಲೆ ನಡೆದಿರುವಂತಹ ಮತದಾನದಿಂದಾಗಿ bjp ದೊಡ್ಡ ಸೋಲನ್ನ ಕಂಡಿದೆ. ಈ ಬಾರಿ ಸಮಾಜವಾದಿ ಪಕ್ಷ ಜಾತಿ ವೋಟ್ ಬ್ಯಾಂಕ್ ಯಾವುದು ಅಂದ್ರೆ ಯಾದವ ಮತ್ತೆ ಮುಸ್ಲಿಂ. ಹಾಗೇನೆ ಯಾದವ ಮತ್ತು ಮುಸ್ಲಿಂ ಸಮುದಾಯವರನ್ನ ಗುರಿ ಗುರಿಯಾಗಿಸಿಟ್ಕೊಂಡು ಈ ಬಾರಿ ಅವರು ಯಾರೂ ಕೂಡ bjp ಗೆ ಮತವನ್ನ ಹಾಕಿಲ್ಲ. ಬಿ ಎಸ್ ಪಿ ಕೂಡ ದುರ್ಬಲವಾಗಿದ್ರಿಂದ ಬಿ ಎಸ್ ಪಿ ಕೂಡ ವೋಟನ್ನ ಗಳಿಸೋಕಾಗಿಲ್ಲ. ಎಲ್ಲಾ ಮತಗಳು ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಸೇರ್ಬಿಟ್ಟಿದೆ. ಹಾಗೇನೆ ಯೋಗಿ ಆದಿತ್ಯನಾಥ್ ಅವರ ಜಾತಿ ರಾಜಕಾರಣ ಇದರಿಂದಾಗಿಯೇ ಬಹುತೇಕ bjp ಸೋಲನ್ನ ಕಂಡಿದೆ ಅಂತ ಹೇಳಿ ಸಾಕಷ್ಟು ಮಂದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಯೋಗಿ ಆದಿತ್ಯನಾಥ್ ಮೇಲ್ವರ್ಗದವರಂತಹ ಬ್ರಾಹ್ಮಣ ಸಮುದಾಯದವರ ವಿರೋಧವನ್ನ ಕಟ್ಟಿಕೊಂಡು ಬಿಟ್ಟಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಉತ್ತರ ಪ್ರದೇಶದಲ್ಲಿ ನಡೆದಂತಹ ಅನೇಕ ಎನ್ಕೌಂಟರ್ಗಳಲ್ಲಿ ಬ್ರಾಹ್ಮಣ ಸಮುದಾಯದ ಜನರು ಸಾವನ್ನಪ್ಪಿದ್ರು. ಹಾಗೇನೆ ಪರಿಹಾರವೂ ಕೂಡ ದೊರಕಿರ್ಲಿಲ್ಲ. ಆದ್ರಿಂದಲೇ ಬ್ರಾಹ್ಮಣ ಸಮುದಾಯದ ಒಂದು ಕೆಂಗಣ್ಣಿಗೆ ಯೋಗಿ ಆದಿತ್ಯನಾಥ್ ಗುರಿಯಾಗಿದ್ರು. ಈ ಸಂದರ್ಭದಲ್ಲಿ ಆ ಬ್ರಾಹ್ಮಣ ಸಮುದಾಯಕ್ಕೆ ಮತ್ತೊಂದು ಕಡೆ ನೋಡೋದಾದ್ರೆ ರಾಜಕೀಯದಲ್ಲೂ ಕೂಡ ಯಾವುದೇ ರೀತಿಯ ಪ್ರಾಮುಖ್ಯತೆ ಸಿಕ್ಕಿಲ್ಲ, ಆಡಳಿತಾರೂಢ ಪಕ್ಷದಲ್ಲೂ ಕೂಡ ಅವರು ಹೆಚ್ಚಾಗಿಲ್ಲ. ಹಾಗಾಗಿ ಯೋಗಿ ಆದಿತ್ಯನಾಥ್ ಮೇಲ್ವರ್ಗದವರ ಅಂತ ಹೇಳಿದ್ರೆ ಬ್ರಾಹ್ಮಣರ ಕೆಂಗಣ್ಣಿಗೆ ಗುರಿಯಾದ್ರು. ಇನ್ನು ರಾಜಕೀಯದಲ್ಲೂ ಬ್ರಾಹ್ಮಣ ಸಮುದಾಯಕ್ಕೆ ಒಳ್ಳೆಯ ಏನು ಸ್ಥಿತಿಗತಿಗಳನ್ನ ಪ್ರಾಮುಖ್ಯತೆಯನ್ನ ಕೊಟ್ಟಿಲ್ಲ. bjp ವಿರುದ್ಧ ಮತವನ್ನ ಚಲಾಯಿಸುವುದರ ಮೂಲಕ ನಾವು ಈ ಸೇಡನ್ನ ತೀರಿಸಿಕೊಳ್ಬೇಕು ಅಂತ ಹೇಳಿ ಇದೀಗ ಬ್ರಾಹ್ಮಣ ಸಮುದಾಯದವರು ಕೂಡ bjp ಗೆ ವೋಟನ್ನ ಹಾಕದೆ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ವೋಟನ್ನ ಹಾಕಿರೋದು, ಹಾಗೆ ಸಮಾಜವಾದಿ ಪಕ್ಷಗಳಿಗೆ ಅನೇಕ ಬ್ರಾಹ್ಮಣ ಸಮುದಾಯದ ವೋಟ್ಗಳು ಹೋಗಿರೋದು, ಹಾಗಾಗಿ bjp ಗೆದ್ದಿಲ್ಲ ಅನ್ನುವಂತಹ ಮತ್ತೊಂದು ಪಾಯಿಂಟ್. ಹಾಗೇನೆ ಅಖಿಲೇಶ್ ಯಾದವ್ ಖುದ್ದಾಗಿ ಕನೌಜ್ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿದ್ದಾರೆ. ಅಖಿಲೇಶ್ ಯಾದವ್ ಲೋಕ ಅಖಾಡಕ್ಕೆ ಇಳಿದಿದ್ದೇ ಇಳಿದಿದ್ದು, ಸೊ ಒಟ್ಟಾರೆಯಾಗಿ ಕನೌಜ್ ಸುತ್ತಮುತ್ತಲ ಕ್ಷೇತ್ರದಲ್ಲೂ ಕೂಡ ಭಾಷಣ ಪ್ರಚಾರಗಳನ್ನ ನಡೆಸಿ ಸೊ ಸಾಕಷ್ಟು ಮಂದಿ ಅಖಿಲೇಶ್ ಯಾದವ್ ಸಮಾಜವಾದಿ ಪಕ್ಷಕ್ಕೂ ಕೂಡ ಬೆಂಬಲವಾಗಿ ನಿಂತರು, ಅವರಿಗೆ ಮತವನ್ನ ಚಲಾಯಿಸಿದ್ರು. ಸೊ ಆದ್ರಿಂದ ನಿರೀಕ್ಷಿತ ಮಟ್ಟದಲ್ಲಿ bjp ಈ ಕನೌಜ್ ಸುತ್ತಮುತ್ತಲ ಕ್ಷೇತ್ರಗಳಲ್ಲೂ ಕೂಡ ಜನಮನವನ್ನ ಒಲಿಸೋದಕ್ಕೆ ಆಗ್ಲಿಲ್ಲ. ಇದು ಮತ್ತೊಂದು ಪಾಯಿಂಟ್. ಹಾಗೇನೆ ಸಂವಿಧಾನ ಬದಲಾವಣೆಯ ಹೇಳಿಕೆ, ಕರ್ನಾಟಕದ ಅನಂತಕುಮಾರ್ ಹಾಗೆ ಫಯಾಜ್ಬಾದ್ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿದ್ದಂತಹ ಲಲ್ಲೂ ಸಿಂಗ್ bjp ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾವಣೆಯನ್ನ ಮಾಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಕೂಡ ಸಾಕಷ್ಟು ದಲಿತ ಸಮುದಾಯ, ಯಾದವ ಸಮುದಾಯ ಹಾಗೂ ಒಬಿಸಿ ವರ್ಗದವರ ಕೆಂಗಣ್ಣಿಗೆ ಗುರಿಯಾಯಿತು. ನಾವು ಹೇಗೋ ಕಳೆದ ಸಂವಿಧಾನದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಾವು ಒಂದು ಮೀಸಲಾತಿಯನ್ನ ಗಿಟ್ಟಿಸ್ಕೊಂಡಿದ್ವಿ, ಎಲ್ಲಾದ್ರೂ bjp ಅಧಿಕಾರಕ್ಕೆ ಬಂದ್ರೆ ಮತ್ತೆ ನಿಮ್ಮನ್ನ ಅದರಿಂದ ತೆಗೆದುಹಾಗತ್ತೆ, ಮೀಸಲಾತಿಯನ್ನ ಕಳೆದುಕೊಳ್ಳುವಂತಹ ಸಾಕಷ್ಟು ಪರಿಸ್ಥಿತಿಗಳನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ ವಿರೋಧ ಪಕ್ಷಗಳು bjp ಯನ್ನ ಎತ್ತಿ ಕಟ್ಟಿದ್ವು. ಸೊ ಬಿ bjp ಸಂವಿಧಾನ ಬದಲಾವಣೆ ಹೇಳಿಕೆ ಸಾಕಷ್ಟು ದಲಿತ ವರ್ಗದವರು, ಹಿಂದುಳಿದ ವರ್ಗದವರು, ಹಾಗೇನೆ ಒಬಿಸಿ ವರ್ಗದವರ ಒಂದು ಈ ಹೇಳಿಕೆ ಕೆಂಗಣ್ಣಿಗೆ ಗುರಿಯಾಯಿತು. ಸೊ ಹಾಗಾಗಿ ದೇಶದಲ್ಲಿ ಮತ್ತೆ ಸಂವಿಧಾನವನ್ನ ಬದಲಾವಣೆ ಮಾಡಿದ್ರೆ ನಾವು ಪಡೆದಂತಹ ಒಬಿಸಿ ಮೀಸಲಾತಿಯನ್ನ ಅಥವಾ ದಲಿತ ಸಮದ ಸಮುದಾಯ ಕೋಟಾವನ್ನ ಕಳೆದುಕೊಳ್ಬೇಕಾದಂತಹ ಭೀತಿಯನ್ನ ಆ ಅವರು ಎದುರಿಸಿ, ಹಾಗೇನೆ bjp ಸೋಲಿನ ಅಂತ bjp ಯನ್ನ ಸೋಲಿಸಬೇಕು, ನೀವು ವಿರೋಧ ಪಕ್ಷಗಳು ಕೂಡ ನಾವು bjp ಯನ್ನ ಸೋಲಿಸ್ಬೇ ನೀವು bjp ಯನ್ನ ಸೋಲಿಸಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮೀಸಲಾತಿಯನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಿದೆ ಅಂತ ಹೇಳಿ ದಲಿತ ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಗಳ ಮನಸ್ಸಿನಲ್ಲಿ ಈ ಒಂದು ಬೀಜವನ್ನ ಬಿತ್ತಿದ್ರು. ಹಾಗಾಗಿ ಅವರು ಕೂಡ bjp ಯನ್ನ ಸೋಲಿಸಬೇಕು ಅಂತ ಹೇಳಿ ಮತವನ್ನ ಚಲಾಯಿಸಿದ್ರು. ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಈ ಒಂದು ಹೇಳಿಕೆ, ನಾವಿಬ್ರು ಕೂಡ ಯು ಪಿ ಬಾಯ್ಸ್ ಅನ್ನುವಂತಹ ಹೇಳಿಕೆ ಇದೀಗ ದೊಡ್ಡ ಮಟ್ಟದ ಪ್ರಚಾರಕ್ಕೆ ಅವರನ್ನ ಎಳೆದುಕೊಂಡು ಹೋಯ್ತು. ಏನಪ್ಪಾ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನೇಳರಲ್ಲೇ ಸೊ ರಾಹುಲ್ ಗಾಂಧಿ ಹಾಗೂ ಅಖಿಲೇಶ್ ಯಾದವ್ ನಾವಿಬ್ರು ಯು ಪಿ ಕೆ ಲಡ್ಕೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಆಗ ಇದು ದೊಡ್ಡ ಮಟ್ಟದಲ್ಲಿ ಅಂತಹ ಒಂದು ಹೆಚ್ಚಿನ ಪರಿಣಾಮ ಬೀರ್ಲಿಲ್ಲ. ಆದ್ರೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಇಬ್ರು ಕೂಡ ಕನೌಜ್ ಕ್ಷೇತ್ರ ಹಾಗೇನೆ ಇಂಡಿಯಾ ಮೈತ್ರಿಕೂಟ ಇಬ್ರು ಜೊತೆಯಾಗಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಹೋಗಿ ಭಾಷಣಗಳನ್ನ, ಪ್ರಚಾರಗಳನ್ನ ಜನರ ಮನಸ್ಸಿಗೆ ಮುಟ್ಟುವಂತೆ ಬಹಳ ಬೀರುವಂತಹ ಪರಿಣಾಮವನ್ನ ಇವರು ಮಾಡಿದ್ರು. ಹಾಗೇನೆ ಒಬಿಸಿ ಮತ್ತು ದಲಿತ ಸಮುದಾಯ ಮೀಸಲಾತಿ ಕಳೆದುಕೊಳ್ಳಬೇಕಾದಂತಹ ಪರಿಸ್ಥಿತಿಗಳು ನಿರ್ಮಾಣವಾಗಲಿದೆ ಅಂತ ಹೇಳಿ ಪ್ರಚಾರ ಮತ್ತು ಭಾಷಣವನ್ನ ಕೈಗೊಂಡ್ರು. ಈ ಜೋಡಿಯ ಬಿರುಸಿನ ಪ್ರಚಾರ ಮತ್ತು ಭಾಷಣ ಅವರನ್ನ ಯಶಸ್ಸಿನ ಕಡೆಗೆ ಕರೆದುಕೊಂಡು ಹೋಯ್ತು. ಹಾಗಾಗಿ ಇದು ಉತ್ತರ ಪ್ರದೇಶದಲ್ಲಿ bjp ಸೋಲೋಕೆ ಮತ್ತೊಂದು ಕಾರಣ ಅಂತಾನೆ ಹೇಳ್ಬೋದು. ಸೊ ಇನ್ನು ನೋಡೋದಾದ್ರೆ ಟಿಕೆಟ್ ಹಂಚಿಕೆಯಲ್ಲಿ ಎಡವಟ್ಟು ಮಾಡಿಕೊಂಡ bjp, ಮುಖ್ಯವಾಗಿ ಕಳೆದೆರಡು ಲೋಕಸಭೆ ಚುನಾವಣೆಯಲ್ಲಿ ಸಾಧನೆ ಮಾಡಿದ್ರಿಂದ bjp ಗೆ ಈ ಬಾರಿ ಅತಿಯಾದ ಆತ್ಮವಿಶ್ವಾಸ. ಎರಡು ಬಾರಿ ಹೇಗೂ ಗೆದ್ದು ಬಿಟ್ಟಿದ್ದೀವಿ, ಈ ಬಾರಿಯೂ ಕೂಡ ಗೆಲುವು ನಮ್ಮದಾಗತ್ತೆ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿ bjp ಇತ್ತು. ಆದ್ರೆ ಅಧಿಕಾರ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದ್ದಂತಹ ಹಾಲಿ ಲೋಕಸಭಾ ಸದಸ್ಯರಿಗೆ ಮತ್ತೆ ಟಿಕೆಟ್ ಅನ್ನ ಕೊಟ್ಟರು. ಕೆಲ ಕ್ಷೇತ್ರಗಳಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ತೀರ್ಮಾನವನ್ನ ಹೈಕಮಾಂಡೇ ತೆಗೆದುಕೊಂಡ್ಬಿಟ್ಟಿತ್ತು. ಎಸ್, ಯೋಗಿ ಆದಿತ್ಯನಾಥ್ ಅವರು ಇಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಹಂಚಿಕೆ ಮಾಡಬೇಕು ಅನ್ನುವಂತಹ ಒಂದು ಪಟ್ಟಿಯನ್ನ ಹೈಕಮಾಂಡ್ಗೆ ನೀಡಿತ್ತು. ಆದ್ರೆ ಹೈಕಮಾಂಡ್ ಇದಕ್ಕೆ ವಿರುದ್ಧವಾಗಿ ಅವರಿಗೆ ಬೇಕಾದಂತಹ ಅಭ್ಯರ್ಥಿಗಳನ್ನ ಲಿಸ್ಟ್ ಮಾಡಿ ಅವರಿಗೆ ಟಿಕೆಟ್ ಕೊಡುವಂತೆ ಹೇಳಿತ್ತು. ಸೊ ಇದು ಅಧಿಕೃತವಾಗಿ ಅದನ್ನ ಘೋಷಣೆ ಕೂಡ ಮಾಡ್ತು. ಟಿಕೆಟ್ ಹಂಚಿಕೆಯಲ್ಲೂ ಕೂಡ bjp ಎಡವಟ್ಟು ಮಾಡಿಕೊಂಡು ಸಾಕಷ್ಟು ಮತಗಳು ಆ ಕಡೆ ಈ ಕಡೆ ಆಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಇನ್ನು bjp ನೆರವಿಗೆ ಬಾರದ ರಾಮ ಮಂದಿರ. ಎಸ್, ಅಯೋಧ್ಯೆಯಲ್ಲಿ ಬಾಲರಾಮ ಮಂದಿರ ನಿರ್ಮಾಣ bjp ಗೆ ದೊಡ್ಡ ಮಟ್ಟದ ಒಂದು ಯಶಸ್ಸನ್ನ ತಂದುಕೊಡುತ್ತೆ ಅನ್ನುವಂತಹ ಕನಸನ್ನ bjp ಇಟ್ಕೊಂಡಿತ್ತು. ಜೊತೆಗೆ ಹಿಂದೂಗಳ ಒಂದು ಕನಸಾಗಿತ್ತು ಅಯೋಧ್ಯೆ ರಾಮ ಮಂದಿರ ಸಾಕಷ್ಟು ವರ್ಷಗಳಿಂದ ನಿರ್ಮಾಣವಾಗಬೇಕು ಅಂತ ಹೇಳಿ ಹಿಂದೂಗಳ ಒಂದು ಕನಸು ಕೂಡ ಇದಾಗಿತ್ತು. ಅದನ್ನ ನಿರ್ಮಾಣ ಮಾಡಿದ್ರು. ನಿರೀಕ್ಷೆಯ ಮಟ್ಟದಲ್ಲಿ ಹಿಂದೂಗಳು ಅಹ್ ಉತ್ತರ ಪ್ರದೇಶದಲ್ಲಿ bjp ಗೆ ವೋಟನ್ನ ಹಾಕಿಲ್ಲ. ಹಾಗಾಗಿ ಕಳೆದ ಬಾರಿ ಎಪ್ಪತ್ತೊಂದು ಅರವತ್ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ಜಯಬೇರಿ ಬಾರಿಸಿದ್ದಂತಹ bjp ಈ ಬಾರಿ ಕೇವಲ ಮೂವತ್ಮೂರು ಕ್ಷೇತ್ರಗಳಲ್ಲಿ ಗೆದ್ದು, ಅಂದ್ರೆ ಅಭ್ಯರ್ಥಿಗಳು ಗೆದ್ದು ಸೋಲನ್ನ ಕಂಡಿದೆ. ಸೊ ಹಾಗಾಗಿ ನೆಕ್ಸ್ಟ್ ಇನ್ನು ನೋಡೋದಾದ್ರೆ ಮತ್ತೊಂದು ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ಭೂಮಿ ಕಳೆದುಕೊಂಡಂತಹ ಜನರ ಕೋಪ. ಎಸ್, ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣಕ್ಕಾಗಿ ರಸ್ತೆ ಅಗಲೀಕರಣವನ್ನ ಮಾಡಲಾಯಿತು. ಈ ಬಾರಿ ಸಾಕಷ್ಟು ಮುಂಗಟ್ಟುಗಳಲ್ಲಿ ಮನೆಯನ್ನ ಡೆಮಾಲಿಷ್ ಮಾಡಿಬಿಟ್ರು. ಸೊ ಹಾಗೇನೆ ಅಂಗಡಿ ಮುಂಗಟ್ಟುಗಳು, ಮನೆಗಳು ಎಲ್ಲವೂ ಛಿದ್ರ ಛಿದ್ರವಾಯಿತು. ಆದ್ರೆ ಅಂದಿನ ಮಾರುಕಟ್ಟೆ ಬೆಲೆಗೆ ಅವರಿಗೆ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಲಿಲ್ಲ, ಈವರೆಗೂ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಜನರ ಕೆಂಗಣ್ಣಿಗೆ ಟೌನ್ಶಿಪ್ ನಿರ್ಮಾಣಕ್ಕಾಗಿ ರೈತರ ಜಮೀನನ್ನು ಕೂಡ ಸರ್ಕಾರ ತೆಗೆದುಕೊಳ್ತು. ಈ ರೀತಿ ಸ್ವಾಧೀನಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಭೂಮಿಯ ಮಾರುಕಟ್ಟೆ ದರಕ್ಕೆ ಪರಿಹಾರವನ್ನ ಸರ್ಕಾರ ಕೊಡ್ಲಿಲ್ಲ. ಇದು ಪ್ರಮುಖವಾದ ಕಾರಣ. ದೇಶದ ಅತಿದೊಡ್ಡ ರಾಜ್ಯವಾಗಿರುವ ಉತ್ತರ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಪೊಲೀಸ್ ನೇಮಕಾತಿ ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಮೋಸ, ವಂಚನೆ ಆಯಿತು. ಸಾಕಷ್ಟು ಮಂದಿ ಪೇಪರ್ ಲೀಕ್ ಆಗಿರೋದ್ರಿಂದ ಯೋಗಿ ಆದಿತ್ಯನಾಥ್ ಸರ್ಕಾರ ಅಲ್ಲಿ ಪ್ರತಿಭಟನೆಯನ್ನ ಎದುರಿಸಬೇಕಾಯ್ತು. ವಿದ್ಯಾರ್ಥಿಗಳು ಒಗ್ಗೂಡಿ ಪ್ರತಿಭಟನೆಯನ್ನ ನಡೆಸಿದ್ರು. ಸೊ ಮತ್ತೆ ಮರುಪರೀಕ್ಷೆಯನ್ನ ನಡೆಸಬೇಕಾಯ್ತು, ಮತ್ತೆ ನೇಮಕಾತಿ ರದ್ದಾಯ್ತು. ಈ ಎಲ್ಲ ಒಂದು ಸಮಸ್ಯೆಗಳಿಂದ ಇದೀಗ ಯಂಗ್ಸ್ಟರ್ಸ್ ಯಾರೆಲ್ಲ ಅಥವಾ ಪರೀಕ್ಷೆಯನ್ನು ಬರೆದವರ ಕೆಂಗಣ್ಣಿಗೂ ಕೂಡ Uttar Pradesh ಸರ್ಕಾರ ಎದುರಾಯ್ತು. ಸೊ ಅವರು ಕೂಡ ವೋಟ್ bjp ಗೆ ಮಾಡಲಿಲ್ಲ. ಒಟ್ಟಾರೆಯಾಗಿ ಎಲ್ಲಾ ಫ್ಯಾಕ್ಟರ್ಸ್ಗಳು bjp ಮೇಲೆ ದೊಡ್ಡ ಪರಿಣಾಮವನ್ನು ಬೀರಿದೆ. ಹಾಗೇನೆ ಅಭ್ಯರ್ಥಿಗಳಿಂದ ಪ್ರತಿಭಟನೆ ಹಾಗೂ ಸರ್ಕಾರದ ವಿರುದ್ಧ ಮತವನ್ನ ಚಲಾಯಿಸಿದ್ದು. ಯಾರಿಗೆಲ್ಲ ಈ ಒಂದು ಪರೀಕ್ಷೆಯಲ್ಲಿ, ಪೊಲೀಸ್ ಇಲಾಖೆ ಪರೀಕ್ಷೆಯಲ್ಲಿ ಮೋಸ ಆಗಿತ್ತು ಅವರೆಲ್ಲರೂ ಕೂಡ bjp ಸರ್ಕಾರದ ವಿರುದ್ಧ ಮತವನ್ನ ಚಲಾಯಿಸೋದಕ್ಕೆ ಪ್ರಾರಂಭಿಸಿದ್ರು. ಮತ್ತೊಂದು ಪ್ರಮುಖ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಒಬಿಸಿ ಮತ್ತು ದಲಿತ ಸಮುದಾಯದವರು ಸಂಪೂರ್ಣವಾಗಿ ಸಮಾಜವಾದಿ ಪಕ್ಷ ಹಾಗೇನೆ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಮತವನ್ನ ಚಲಾಯಿಸಿರುವುದು. ಬ್ರಾಹ್ಮಣ ಸಮುದಾಯದ ವಿರೋಧವನ್ನ ಯೋಗಿ ಆದಿತ್ಯನಾಥ್ ಅವರು ಕಟ್ಕೊಂಡಿದ್ರು. ಒಟ್ಟಾರೆಯಾಗಿ ಈ ಎಲ್ಲ ಫ್ಯಾಕ್ಟರ್ಸ್ ಫಸ್ಟ್ ಮೊಟ್ಟ ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಉತ್ತರ ಪ್ರದೇಶದಲ್ಲಿ bjp ಸೋಲಿಗೆ ಕಾರಣವೇನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಪಾಯಿಂಟ್ ನಂಬರ್ ಒನ್, ಸಮುದಾಯಗಳ ಮತ ಬೇರೆ ಬೇರೆ ಕಡೆಗೆ ಹೋಯ್ತು. ಹಾಗೇನೆ ಸಮುದಾಯಗಳ ಸಂಘರ್ಷದಿಂದ bjpಗೆ ಬಹುದೊಡ್ಡ ಪೆಟ್ಟು. ಜಾತಿ ಆಧಾರದ ಮೇಲೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಚಲಾಯಿಸಿದ್ದು, ಅಖಿಲೇಶ್ ಯಾದವ್ ಸ್ಪರ್ಧೆ ಮತ್ತೊಂದು ಪ್ರಮುಖ ಕಾರಣ. ಹಾಗೇನೆ ಸಂವಿಧಾನ ಬದಲಾವಣೆ ಹೇಳಿಕೆಯಿಂದ ಸಂಕಷ್ಟ. ಹಾಗೇನೆ ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ ಅವರ ಯುಪಿ ಬಾಯ್ಸ್ ಅನ್ನುವಂತ ಹೇಳಿಕೆ, ಟಿಕೆಟ್ ಹಂಚಿಕೆಯಲ್ಲಿ bjp ನಾಯಕರ ಬಹುದೊಡ್ಡ ಎಡವಟ್ಟು, bjp ನೆರವಿಗೆ ಬಾರದಂತಹ ರಾಮ ಮಂದಿರ ನಿರ್ಮಾಣ, ಹಾಗೇನೆ ಭೂಮಿ ಕಳೆದುಕೊಂಡಂತಹ ಜನರ ಕೋಪ, ಉತ್ತರ ಪ್ರದೇಶದಲ್ಲಿನ ನಿರುದ್ಯೋಗವೇ ಈ ಒಂದು ಮತವನ್ನ bjp ಪರ ಚಲಾಯಿಸುವುದಕ್ಕೆ ಎಲ್ಲಾ ಪ್ರಮುಖ ಕಾರಣಗಳು. ಜನರು ಕೂಡ bjpಯ ಯಾವುದೇ ಒಂದು ಇದಕ್ಕೆ, ರಾಮ ಮಂದಿರ ಆಗಿರ್ಬೋದು, ಯಾವುದಕ್ಕೂ ಕೂಡ ತಲೆಯನ್ನು ಕೆಡಿಸಿಕೊಳ್ಳಿಲ್ಲ. ಒಟ್ಟಾರೆಯಾಗಿ ಸಮಾಜವಾದಿ ಪಕ್ಷಕ್ಕೆ ಹಾಗೇನೆ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ಚಲಾಯಿಸಿ bjp ಕೇವಲ ಮೂವತ್ಮೂರು ಕಡೆಗಳಲ್ಲಿ ಈ ಬಾರಿ ಗೆದ್ದಿದೆ. ಹಾಗೇನೆ ಉತ್ತರ ಪ್ರದೇಶದಲ್ಲಿ ಸೋಲನ್ನ, ಹೀನಾಯ ಸೋಲನ್ನ, ಯಾಕಂತ ಹೇಳಿದ್ರೆ ಕಳೆದ ಎರಡು ವರ್ಷಗಳ ನಂಬರ್ಸ್ ಎಪ್ಪತ್ತೊಂದು ಅರವತ್ಮೂರು ಅಜಗಜಾಂತರ, ಅದರ ಅರ್ಧದಷ್ಟು ನಂಬರ್ ಈ ಬಾರಿ ಮೂವತ್ಮೂರು ಕ್ಷೇತ್ರಗಳು ಮಾತ್ರ. ಸೊ ಇದೆಲ್ಲ ಕೂಡ ಉತ್ತರ ಪ್ರದೇಶದ ಸೋಲಿಗೆ ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.